ದಲಿತ ಸಂಘಟನೆಗಳಿಂದ ದಲಿತ ಮುಖ್ಯಮಂತ್ರಿ ಕೂಗು ಹೆಚ್ಚಾಗಿದೆ. ಕರ್ನಾಟಕ ಕಾಂಗ್ರೆಸ್ನ 2.5 ವರ್ಷದ ಆಡಳಿತದಲ್ಲಿ ಈಗ ವಿಶೇಷವಾಗಿ ಸಿಎಂ ಗದ್ದುಗೆಯ ಗುದ್ದಾಟ ಅನ್ನೋದು ಹೆಚ್ಚಾಗಿದೆ. ಇದರ ನಡುವೆ ದಲಿತ ಸಂಘಟನೆಗಳು ದಲಿತ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಪಟ್ಟು ಹಿಡಿದಿವೆ. ದಲಿತರನ್ನ ಸಿಎಂ ಮಾಡಿ ಅಂತ ಹೇಳಿ ಬೃಹತ್ ಮೆರವಣಿಗೆ ಮಾಡಲಾಗಿದೆ. ಆದಿಜಾಂಬವ ಸಂಘದ ಪದಾಧಿಕಾರಿಗಳಿಂದ ನಡೆದಿರುವಂತಹ ಮೆರವಣಿಗೆ ಇದು. ದಲಿತರನ್ನ ಸಿಎಂ ಮಾಡಿ ಅಂತ ಹೇಳಿ ದೊಡ್ಡ ಮಟ್ಟದ ಮೆರವಣಿಗೆಯನ್ನ ಮಾಡಲಾಗಿದೆ. ಆದಿಜಾಂಬವ ಸಂಘದ ಪದಾಧಿಕಾರಿಗಳು ದಲಿತ ಸಿಎಂ ಆಗಬೇಕು ಅನ್ನುವಂತಹ ಮನವಿಯನ್ನ ಸಲ್ಲಿಸಿದ್ದಾರೆ. ಆದಿ ಜಾಂಬವ ಸಮುದಾಯದ ಸಿದ್ದರಾಜು ಅವರು ಈ ನೇತೃತ್ವವನ್ನು ವಹಿಸಿದ್ರು. ಸಚಿವ ಸತೀಶ್ ಮಹದೇವಪ್ಪ ನಿವಾಸದ ಬಳಿ ಮೆರವಣಿಗೆ ಮಾಡಲಾಗಿದೆ.
ಕೇಳಿ ವಿರೋಧ ಮಾಡಿದಾಗ ಅರೆಸ್ಟ್ ಮಾಡಿ, ಗಲಾಟೆ ಮಾಡಿದ್ರೆ ಅರೆಸ್ಟ್ ಮಾಡಿ. ನಾವು ಇಲ್ಲಿ
ದಲಿತರನ್ನ ಮುಖ್ಯಮಂತ್ರಿ ಮಾಡಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಇಲ್ಲ, ಮತ್ತೆ ಯಾರು ಕೇಳೋದು ನಾವು?
ಈ ಸಂದರ್ಭದಲ್ಲಿ satish jarkiholi ನಿವಾಸ ಏನಿದೆ ಅಲ್ಲಿ ಪೊಲೀಸರೊಂದಿಗೆ ವಾಗ್ವಾದ ಕೂಡ ನಡೆದಿದೆ.
ಅಲ್ಲ, ಮತ್ತೆ ಯಾರು ಕೇಳೋದು? ಮತ್ತೆ ದಲಿತ ಮುಖ್ಯಮಂತ್ರಿ ಯಾರು ಮಾಡ್ಬೇಕಂತ ಕೇಳ್ಬೇಕು. ನಮ್ಮಲ್ಲಿ ನಾವು ಮೌನವಾಗಿ ದಲಿತ ಸಚಿವರ ಫೋಟೋ ಹಿಡ್ಕೊಂಡು
ಸರ್, ಹಿಂಗ್ ಮಾಡಂಗಿಲ್ಲ ಸರ್. ಸರ್, ಘೋಷಣೆ ಹೋಗಂಗಿಲ್ಲ ಸರ್.
ಬೇಕೇ ಬೇಕು.
ಮನೆ ಹತ್ರ ವೇಟ್ ಮಾಡಿ.
ಮನೆ
ಘೋಷಣೆ ಹೋಗಂಗಿಲ್ಲ ಸರ್. ಮನೆ ಹತ್ರ ಬಂದು ಘೋಷಣೆ ನೀವು 19 ಆರ್ಟಿಕಲ್ ಬಗ್ಗೆ ಮಾತಾಡ್ತೀರಿ ವಿರುದ್ಧ ಅಲ್ಲ ಸರ್, ವಿರುದ್ಧ ಅಲ್ಲ.
ಸರ್, ಘೋಷಣೆ ಹೋಗಂಗಿಲ್ಲ ಸರ್, ವಿರುದ್ಧವಾದ ಘೋಷಣೆ ಅಲ್ವಲ್ರಿ ಇದು?
ನೀವೇನೇ ಆದ್ರೂ ಘೋಷಣೆ ಹೋಗಂಗಿಲ್ಲ ಸರ್.
ಮತ್ತೆ
ಸಾಹೇಬ್ರು ಬರ್ತಾರೆ, ಮಾತಾಡ್ತಾರೆ, ವೇಟ್ ಮಾಡಿ ಸರ್.
ಸಾಹೇಬ್ರು ಬರ್ತಾರೆ ಸರ್, ಮಾತಾಡಿ. ವಿರೋಧ ಮಾಡೋಂಗಿಲ್ಲ.
ಈಗ ಈಗ ಮನೆಗೆ ಕೊಡಕ್ ಬಂದಿದ್ದೀರಾ, ಮನೆ
ನಾವು ಧಿಕ್ಕಾರ ಹೌದು, ವಿರೋಧ ಅಲ್ರಿ. ನಮಗೆ ಏನ್ ಯಾವ್ದಕ್ಕೂ ತೊಂದರೆ ಕೊಡಬೇಡ್ರಿ. ಎಲ್ಲ ನಿಮ್ಗೆ ದೊಡ್ಡ ಹಾವಳಿ ಆಗ್ಬಿಟ್ಟದೆ. ನಮ್ಮನ್ನ ಸಾಯಿಸ್ಬಿಡ್ರಿ, ಸಾಯಿಸ್ಬಿಡ್ರಿ, ನಮ್ಮನ್ನ ದಲಿತರೆಲ್ಲ ಸಾಯಿಸ್ಬಿಡ್ರಿ.
ಪ್ರೆಸ್ ಮೀಟ್ ಮಾಡ್ತಿದ್ರೆ ಸಾಹೇಬ್ರು ಬರ್ತಾರೆ.
ಬರ್ತಾರೆ ಅವ್ರು ಸರಿ, ಅವ್ರು ನಮ್ ಕೂಗ್ ಕೇಳ್ಬಾರ್ದ, ಅವ್ರಿಗೆ ಸರ್ಕಾರ ಕೂಗ್ ಕೇಳಿಸ್ಬಾರ್ದ.
ಅವರೇ ಬರ್ತಾರೆ.
ಏನ್ ಎಷ್ಟು ಸರಿ ಎಡೆ ಹಾಕ್ತೀರಿ ನೋಡ್ರಿ. ನಮ್ಮೆಲ್ಲ ಪ್ರಧಾನ ವೈದ್ಯರು, ನೀವು ಆರ್ಟಿಕಲ್ ಹೇಳ್ಕೊಡಿ, ಆರ್ಟಿಕಲ್ 19 ನಮಗೆ ಏನ್ ನಮ್ಮ ಸ್ವಾತಂತ್ರ್ಯ ಕಿತ್ಕೊತಾವ್ರೆ.
ಅಲ್ಲ ರೀ, ದಲಿತರೆಲ್ಲ ಓಟ್ ಹಾಕ್ಬೇಕು. ಒಬ್ಬ ದಲಿತ ಅಧಿಕಾರಿ ಸಾಯ್ತಲ್ಲ, ಮಿನಿಸ್ಟರ್ ಸಾಯ್ತಲ್ಲ, ಒಂದ್ ಮಾತಾಡಕೋ ಇದು.
ಸಾಹೇಬ್ರನ್ನ ಒಡವಾಗ ದಾರಿಲೇ ಮೀಟ್ ಮಾಡೋದು. ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳು, ಎಲ್ಲಾರು ಮೀಟ್ ಮಾಡೋಷ್ಟು ಟೈಮ್ ಇರಲ್ಲ ಅವ್ರಿಗೆ. ಹಂಗಾಗಿ ನಾವು ಅವ್ರು ಹೊರಡೋ ಟೈಮ್ಗೆ ಹೊರಗಡೆ ಇರ್ತೀವಿ, ಅವ್ರು ಬರ್ತಾರೆ, ಕೊಡ್ತೀವಿ ಅಷ್ಟೇ, ಮಾತಾಡ್ತೀವಿ. ಎಲ್ಲ ವಿಧಾನಸೌಧ ಮುಂದೆನೂ ಅದೇ ಥರ ಮಾಡೋದು ನಾವು, ಕಲಾಕ್ಷೇತ್ರದಲ್ಲಿ ಹೋದ್ರು ಅಲ್ಲೂ ಅದೇ ಮಾಡೋದು ನಾವು. ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ನಾವು ಮೌನವಾಗಿ.